ಒಂದು ದಿನ ಒಬ್ಬ ಹುಡುಗನ ತಂದೆ ಪಂಡಿತರ ಬಳಿ ಬಂದು, ಪಂಡಿತರೇ, ನನ್ನ ಮಗ ವಯಸ್ಸಿಗೆ ಬಂದಿದ್ದಾನೆ. ಅವನಿಗೆ ಮದುವೆ ಮಾಡಲು ನಾವು ತೀರ್ಮಾನ ಮಾಡಿದ್ದೇವೆ. ಆದ್ದರಿಂದ ನೀವು ಒಬ್ಬ ಒಳ್ಳೆಯ ಹುಡುಗಿಯನ್ನು ಹುಡುಕಿಕೊಡಿ ಎಂದು ಕೇಳುತ್ತಾರೆ. ಆಗ ಪಂಡಿತರು ಒಬ್ಬ ಹುಡುಗಿ ಇದ್ದಾಳೆ, ಆಕೆ ತಂದೆ ತಾಯಿಗಳು ಕೂಡ ಒಬ್ಬ ಒಳ್ಳೆಯ ಹುಡುಗನನ್ನು ಹುಡುಕಿಕೊಡಿ ಎಂದು ಕೇಳಿದ್ದರು. ಆಗ ಹುಡುಗ ಹುಡುಗಿಯ ಮನೆಯವರು ಮಾತುಕತೆಯನ್ನು ಮುಂದುವರಿಸಿದರು ಮತ್ತು ಶೀಘ್ರದಲ್ಲೇ ಅವರ ಮದುವೆಯನ್ನು ಕೂಡ ಮಾಡಿದರು. ಮದುವೆಯಾದ ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿ ಇತ್ತು. ಆದರೆ ಸ್ವಲ್ಪ ಸಮಯದ ನಂತರ ಅವರಿಬ್ಬರ ನಡುವೆ ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೂಡ ಜಗಳವಾಗಲು ಪ್ರಾರಂಭಿಸಿತು. ಹುಡುಗ ಪ್ರತಿದಿನ ಕುಡಿದು ಮನೆಗೆ ಲೇಟಾಗಿ ಬರುವುದು, ಹೆಂಡತಿಗೆ ಕಿರುಕುಳ ಕೊಡುವುದು, ಇದರಿಂದ ಅವಳಿಗೆ ತುಂಬಾ ಬೇಜಾರು ಆಗುತ್ತಿತ್ತು. ಅವಳು ಅತ್ತೆ ಮಾವನನ್ನು ಕೂಡ ಕಡೆಗಣಿಸತೊಡಗಿದಳು. ಅತ್ತೆ ಮಾವ ಬುದ್ಧಿ ಮಾತುಗಳನ್ನು ಹೇಳಿದರೂ ಕೂಡ ಅವಳು ಅವರ ಮಾತುಗಳನ್ನು ಲೆಕ್ಕಿಸದೆ ಅವಳು ಸಹ ಗಂಡನ ಜೊತೆಗೆ ಚಿಕ್ಕ ಚಿಕ್ಕ ವಿಷಯಗಳಿಗೆ ಜಗಳವನ್ನು ಪ್ರಾರಂಭಿಸುತ್ತಿದ್ದಳು. ಅವಳು ಅತ್ತೆ ಮನೆ ಜವಾಬ್ದಾರಿಗಳ ಬಗ್ಗೆ ತುಂಬಾ ಅಸಡ್ಡೆಯನ್ನು ಹೊಂದಿದ್ದಳು. ಒಂದು ದಿನ ಇಬ್ಬರ ಮಧ್ಯೆ ಜಗಳ ಎಷ್ಟರ ಮಟ್ಟಿಗೆ ಹೆಚ್ಚಾಯಿತು ಎಂದರೆ ಇಬ್ಬರೂ ಒಬ್ಬರ ಮೇಲೊಬ್ಬರು ಗಂಭೀರ ಆರೋಪಗಳನ್ನು ಮಾಡತೊಡಗಿದರು. ಇದರಿಂದ ಹುಡುಗಿ ಅತ್ತೆ ಮನೆಯಲ್ಲಿ ಇರುವುದನ್ನು ಬಿಟ್ಟು ಕೋಪದಿಂದ ತನ್ನ ತವರು ಮನೆಗೆ ಬಂದು ಬಿಟ್ಟಳು. ಈಗ ಎರಡೂ ಕುಟುಂಬಗಳು ಪರಸ್ಪರ ಆರೋಪವನ್ನು ಮಾಡತೊಡಗಿದವು. ಜಗಳ ಹೀಗೆ ಮುಂದುವರಿಯುತ್ತಾ ಅದು ಪೊಲೀಸ್ ಸ್ಟೇಷನ್ವರೆಗೂ ಹೋಯಿತು. ಈಗ ಎರಡೂ ಕುಟುಂಬಗಳು ಪರಸ್ಪರ ದೂಷಿಸಿಕೊಳ್ಳುತ್ತಿದ್ದವು. ಆ ಕುಟುಂಬದಲ್ಲಿ ಯಾವುದೇ ರೀತಿ ಸ್ನೇಹ ಭಾವನೆಯೂ ಕೂಡ ಇರಲಿಲ್ಲ. ಈ ಪ್ರಕರಣವು ನ್ಯಾಯಾಲಯಕ್ಕೆ ತಲುಪಿತು. ಕೋರ್ಟಿನಲ್ಲಿ ಎರಡೂ ಕುಟುಂಬದವರು ಮತ್ತು ಮದುವೆ ಮಾಡಿಸಿದ ಪಂಡಿತರು ಬಂದಿದ್ದರು. ಕೋರ್ಟಿನಲ್ಲಿ ಜಡ್ಜ್ ಪಂಡಿತರಿಗೆ ಗಂಭೀರ ಧ್ವನಿಯಲ್ಲಿ ಕೇಳಿದರು, ಈ ಸಂಬಂಧವನ್ನು ನೀವೇ ನಿರ್ಧರಿಸಿದ್ದೀರಾ? ಆಗ ಪಂಡಿತರು, ಹೌದು ಸ್ವಾಮಿ, ನಾನೇ ಮುಂದೆ ನಿಂತುಕೊಂಡು ಇವರ ಮದುವೆಯನ್ನು ಮಾಡಿಸಿದ್ದೆ. ಆಗ ಹುಡುಗ ಹುಡುಗಿಯ ಮಧ್ಯೆ ತುಂಬಾ ಪ್ರೀತಿ ತುಂಬಿತ್ತು. ನನಗೆ ತಿಳಿದಿರಲಿಲ್ಲ ಮುಂದೆ ಹುಡುಗ ಹುಡುಗಿಯ ಮಧ್ಯೆ ಹೀಗೆ ಭಿನ್ನಾಭಿಪ್ರಾಯ ಬರುತ್ತದೆ ಎಂದು ಜಡ್ಜ್ ಮುಂದೆ ಹೇಳುತ್ತಾ ಪಂಡಿತರು ಆಳವಾದ ಉಸಿರನ್ನು ತೆಗೆದುಕೊಂಡರು. ಆಗ ಜಡ್ಜ್ ತಮ್ಮ ಮಾತನ್ನು ಮುಂದುವರಿಸುತ್ತಾ, ಇದು ಮದುವೆ ಅಲ್ಲ, ಇದು ಒಂದು ತರಹ ಒಪ್ಪಂದ ಎಂದು ಹೇಳಿದರು. ಏಕೆಂದರೆ ಪೋಷಕರು ತಮ್ಮ ಮಗಳು ಚೆನ್ನಾಗಿರಲಿ ಎಂದು ವರದಕ್ಷಿಣೆ ಕೊಡುವುದು ಇಲ್ಲಿ ಹುಡುಗ ಹೇಗಿದ್ದಾನೆ ಎಂಬುದನ್ನು ನೋಡದೆ ಹುಡುಗನ ಮನೆಯವರು ತುಂಬಾ ಶ್ರೀಮಂತರಾಗಿದ್ದಾರೆ ಎಂದು ಅವರ ಆಸ್ತಿಯನ್ನು ನೋಡುವುದು, ಅವರ ಬಳಿ ಕಾರು ಇದೆ ಎಂದು ಮಗಳನ್ನು ಅವರ ಮನೆಗೆ ಮದುವೆ ಮಾಡಿ ಕಳಿಸುತ್ತಾರೆ. ಆದರೆ ಜನರು ನಿಜವಾದ ಸಂಬಂಧವನ್ನು ಮಾಡಬೇಕಾದರೆ ಹುಡುಗಿಯ ಪೋಷಕರು ಹುಡುಗ ತುಂಬಾ ಶ್ರಮಿಸಿದ್ದಾನೆ ಎಂದು ನೋಡಬೇಕು. ಅವನು ತನ್ನ ಸ್ವಂತ ದುಡಿಮೆಯಿಂದ ತನ್ನ ಜೀವನವನ್ನು ಕಟ್ಟಿಕೊಂಡಿದ್ದಾನೆ ಎಂದು ತಿಳಿದುಕೊಳ್ಳಬೇಕು. ಹಾಗೆ ಮುಖ್ಯವಾಗಿ ಹುಡುಗನಿಗೆ ಯಾವುದೇ ಚಟವಿಲ್ಲ.
ಎಂಬುದನ್ನು ತಿಳಿದು ಅವನು ಬಡವನಾದರೂ ಪರವಾಗಿಲ್ಲ ಅಂತ ಹುಡುಗನಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಎಂದು ಹೇಳುತ್ತಾರೆ. ಹಾಗೆ ಹುಡುಗಿಯನ್ನು ಅವಳ ಮನೆ ಶ್ರೀಮಂತಿಕೆಯನ್ನು ನೋಡಿ ಮದುವೆ ಮಾಡಿಕೊಂಡು ಬರಬಾರದು. ಒಂದು ಬಡ ಕುಟುಂಬದಿಂದ ಮದುವೆ ಮಾಡಿಕೊಂಡು ಬಂದರೆ ಅವಳು ಅತ್ತೆ ಮಾವನನ್ನು ತನ್ನ ತಂದೆ ತಾಯಿ ಎಂದು ತಿಳಿದುಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡಿಕೊಂಡು ಹೋಗುತ್ತಾಳೆ ಎಂದು ಜಡ್ಜ್ ಅವರು ತುಂಬ ಚೆನ್ನಾಗಿ ಎಲ್ಲರಿಗೂ ಮನವರಿಕೆಯನ್ನು
ಮಾಡಿಕೊಟ್ಟರು. ಅವರ ಮಾತುಗಳನ್ನು ಕೇಳಿ ಎರಡೂ ಕುಟುಂಬದವರಿಗೆ ತಪ್ಪಿನ ಅರಿವಾಯಿತು ಮತ್ತು ಪಂಡಿತರು ಸಹ ಜಡ್ಜ್ ಹೇಳಿದ ಮಾತುಗಳು ಸತ್ಯವೆಂದು ತಿಳಿದುಕೊಂಡರು. ಪಂಡಿತರು ಜಡ್ಜ್ ಅವರಿಗೆ, ಇಂದು ನೀವು ನಮಗೆ ಕನ್ನಡಿಯನ್ನು ತೋರಿಸಿದ್ದೀರಿ. ನಮ್ಮ ಮಕ್ಕಳಿಗೆ ನಾವು ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಕೊಡುವುದಲ್ಲದೆ ಅವರಿಗೆ ನಾವು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು ಎಂದು ಅರ್ಥವಾಯಿತು. ಸಂಬಂಧ ಎಂಬುದು ಹೊರಗೆ ತೋರಿಸಿಕೊಳ್ಳುವುದು ಮಾತ್ರವಲ್ಲ, ಅದು ನಮಗೆ ಶ್ರೀಮಂತಿಕೆಯನ್ನು ಕೊಡುವುದಿಲ್ಲ, ಬದಲಿಗೆ ಪ್ರೀತಿ, ತಿಳುವಳಿಕೆ ಮತ್ತು ಪರಸ್ಪರ ಜವಾಬ್ದಾರಿಗಳ ಹೊಣೆಯಾಗಿರುತ್ತದೆ. ಆದ್ದರಿಂದ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನು ಕೂಡ ಕೊಡಬೇಕು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ಕತೆಗೊಂದು ಲೈಕ್ ಕೊಡಿ. ಇಂಥ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.